ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ SHAMSHEER BUDOLI. ಆತ್ಮೀಯರೇ, ಇವತ್ತು ನಾನು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿ ನಿಮಗೊಂದು ಅವಕಾಶ ಇರುವ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯು ಜಾರಿ ಮಾಡ್ತಾ ಇರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿ ಇಪ್ಪತ್ತಾರು ವರ್ಗಗಳ ಅಸಂಘಟಿತ ಕಾರ್ಮಿಕರು ಈಗಾಗಲೇ ಗುರುತಿಸಿ ನೋಂದಾಯಿಸಲಾಗಿದೆ. ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು, ಟೂ ಎ, ತ್ರೀ ಎ ಮತ್ತು ತ್ರೀ ಬಿಗೆ ಸೇರಿದ ಪಾರಂಪರಿಕ ವೃತ್ತಿಯಲ್ಲಿ ತೊಡಗಿರುವ ಹಾಗೂ ಅಲೆಮಾರಿ ವಲಯಗಳ ಮತ್ತು ಅರೆ ಅಲೆಮಾರಿ ಪಂಗಡದ ಕುಲಕಸುಬಿನಲ್ಲಿ ತೊಡಗಿರುವಂತಹ ಒಟ್ಟು ಅರವತ್ತೈದು ವಲಯಗಳ ಅಸಂಘಟಿತ ಕಾರ್ಮಿಕರನ್ನ ಹೊಸದಾಗಿ ಸೇರ್ಪಡಿಸಿ ಒಟ್ಟಾರೆಯಾಗಿ ತೊಂಬತ್ತೊಂದು ವರ್ಗಗಳ ಅಸಂಘಟಿತ ಕಾರ್ಮಿಕರಿಂದ ನೋಂದಾಯಿಸಲು ಅರ್ಜಿಯನ್ನ ಕರೆಯಲಾಗಿದೆ. ಇದು ಪ್ರಮುಖವಾದಂತಹ ಅಂಶ. ಹೀಗಾಗಿ ನೀವು ಈ ಮಂಡಳಿಯ website W W dot K S U W S S B dot Karnataka dot co dot in ಪೋರ್ಟಲ್ನಲ್ಲಿ ಆನ್ಲೈನ್ ಮೂಲಕ ನೀವು ರಿಜಿಸ್ಟರ್ ಮಾಡಿಕೊಳ್ಳಬಹುದು. ಇನ್ನು ಈ ಯೋಜನೆ ಅಡಿ ಯಾವೆಲ್ಲ ಸೌಲಭ್ಯ ದೊರಕುತ್ತೆ ಅಂತ ನಾವು ನೋಡೋದಾದರೆ, ಒಂದು ಅಪಘಾತ ಪರಿಹಾರ ಸೌಲಭ್ಯ, ಇನ್ನು ಮರಣ ರೂಪಾಯಿ ಒಂದು ಲಕ್ಷದವರೆಗೆ, ಸೆಕೆಂಡ್ ಒನ್ ಸಹಜ ಮರಣ ರೂಪಾಯಿ ಹತ್ತು ಸಾವಿರದವರೆಗೆ, ಮೂರು ಆಸ್ಪತ್ರೆ ವೆಚ್ಚ ಅಂದರೆ ಅಪಘಾತ ಕೇಸ್ಗಳಲ್ಲಿ ಸುಮಾರು ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ. ನಿಮಗೆ ಈ ಕುರಿತು ಹೆಚ್ಚಿನ ಮಾಹಿತಿ ಬೇಕಂದರೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನಿಮ್ಮ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳನ್ನು ಸಂಪರ್ಕ ಮಾಡಬಹುದು. ನಿಮ್ಮ ಜಿಲ್ಲೆ ಯಾವುದು ಅಂತ ಹೇಳಿದರೆ ಆ ಜಿಲ್ಲಾ ನಗರ ಕೇಂದ್ರಗಳಲ್ಲಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳ ಕಚೇರಿ ಇರುತ್ತೆ, ಕಾರ್ಮಿಕ ಅಧಿಕಾರಿಗಳು ಇರ್ತಾರೆ, ತಾಲೂಕಿನಲ್ಲಿ ಕೂಡ ನಿಮ್ಮ ಅಧಿಕಾರಿಗಳು ಇರ್ತಾರೆ. ಅವರಿಂದ ನೀವು ಅವರ ನಂಬರನ್ನು ಕಲೆಕ್ಟ್ ಮಾಡಿ ಅಥವಾ ಕರೆ ಮಾಡಿ ಅಥವಾ ಅವರನ್ನು ನೇರವಾಗಿ ಭೇಟಿ ಮಾಡಿ ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು, ಸಲಹೆಗಳನ್ನು ಪಡೆಯಬಹುದು. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆ ಹಿರಿಯ ಮಂಗಳೂರು ಮತ್ತು ಪುತ್ತೂರು ಕಾರ್ಮಿಕ ನಿರೀಕ್ಷಕರು, ಬಂಟ್ವಾಳ ಮತ್ತು ಬೆಳ್ತಂಗಡಿ ಕಾರ್ಮಿಕ ನಿರೀಕ್ಷಕರ ಅಥವಾ ಸಹಾಯವಾಣಿ ಸಂಖ್ಯೆ one double five two one four ಈ ನಂಬರನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು ಎಂದು ಕಾರ್ಮಿಕ ಅಧಿಕಾರಿ ಪ್ರಕಟಣೆಯಲ್ಲಿ ಶುಕ್ರವಾರ ಮಾಹಿ ತಿಳಿಸಿದ್ದಾರೆ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಮಾಹಿತಿ ಬೇಕಂದರೆ ಜೊತೆಗೆ ಹೊಸ ಹೊಸ ಈ ಕುರಿತಾದಂತಹ ಇಂಥದೇ ಮಾಹಿತಿಯನ್ನು ಪಡೆಯೋಕೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಜೊತೆಗೆ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡೋಕೆ ಮರೆಯಬೇಡಿ. ಜೊತೆಗೆ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಬೇರೆಯವರಿಗೂ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಫಾಲೋ ಮಾಡೋಕೆ ಹೇಳೋಕೆ ಮರೆಯಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.